ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವು ಸೊಂಡೆಕೊಳ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ನಮ್ಮ ಜೊತೆಲಿದ್ದಾರೆ ರೈತ ಬಾಂಧವರಾದಂತಹ ಪ್ರಕಾಶ್ ಅವರು. ನಮ್ಗೆ ಸುಮಾರು ದಿನಗಳ ಹಿಂದೆ ಒಂದು ಮಷಿನ್ ನಮಗೆ ಬೇಕು ಗುಂಡಿ ಹೊಡಿಲಿಕ್ಕೆ ಅಂತೇಳಿ ಕೇಳ್ಕೊಂಡ್ ಬಂದ್ರು. ಅವ್ರಿಗೆ ನಾವು ಸಜೆಷನ್ ಮಾಡ್ಬಿಟ್ಟು ಇವತ್ತೊಂದು ಮಷಿನ್ ಕೊಟ್ಟಿದ್ವಿ. ಇವತ್ತು ಅದ್ರ ಇಂದ ಏನೆಲ್ಲ ಅನುಕೂಲ ಪಡ್ಕೊಂಡಿದ್ದಾರೆ ಅನ್ನೋದನ್ನ ನಾವು ಅವ್ರ ಮುಖಾಂತರನೇ ಒಂದು ಮಾತಾಡ್ಸೋಣ ಬನ್ನಿ. ನಮಸ್ತೆ ಪ್ರಕಾಶ್ ಅವರೇ.
ನಮಸ್ತೆ.
ಈಗ ನಮ್ಮ ಶಾಪಿಗೆ ಬಂದ್ಬಿಟ್ಟು ನೀವು ಪರ್ಚೇಸ್ ಮಾಡ್ಕೊಂಡ್ರಿ.
ಹೇಳಿ.
ಈಗ ಅದಾದ್ಮೇಲೆ ನಿಮ್ಗೆ ಈಗ ಪ್ಲಾಂಟೇಶನ್ ಎಲ್ಲ ಮಾಡ್ಕೊಂಡಿದ್ದೀರಾ ನೋಡಿ, ಸಂತೋಷ ಆಯ್ತು. ನಿಮ್ಗೆ ಅದ್ರ ಬಗ್ಗೆ ಏನಾದ್ರು ಹೆಚ್ಚಿನ ಮಾಹಿತಿನ ನಮ್ಮ ರೈತ ಬಾಂಧವರಿಗೆ ತಿಳಿಸ್ಕೊಡಿ.
ನಮಸ್ತೆ ರೈತ ಬಾಂಧವರಿಗೆಲ್ಲ. ನಾವು ಸೊಂಡೆಕೊಳ ಶಿವಪ್ರಕಾಶ್ ಅಂತಂದು ನಮ್ಮ ಹೆಸರು. ನಾವು ಈ ಮಿಷಿನ್ ತಗೊಂಡು 2 ವರ್ಷದಿಂದನೇ ಖರೀದಿ ಮಾಡಿದ್ವಿ. ಅವತ್ತಿಂದ ಇವತ್ತಿನವರೆಗೂ ಇವ್ರ ಕಂಪ್ಲೇಂಟು ಏನು ಮಿಷಿನ್ ಬಂದಿಲ್ಲ. ಇವತ್ತಿನ ಲೇಬರ್ ಪ್ರಾಬ್ಲಮ್ ನೋಡಿದ್ರೆ ಒಂದು ಲೇಬರ್ ಕರ್ಕೊಂಡ್ರೆ 500-600 ರೂಪಾಯಿ ಕೇಳಿ, ನೆಕ್ಸ್ಟ್ ಅವರು 50 ಗುಂಡಿ ಹೊಡೆಯೋದಿಲ್ಲ. 50 ಗುಂಡಿ ಹೊಡೆಯೋದ್ರಿಂದನ ನಾವು ದೊಡ್ಡ ಪ್ಲಾಟ್ ಮಾಡೋದ್ರಿಂದ 50 ಗುಂಡಿ ಒಬ್ಬೊಬ್ಬ ಮನುಷ್ಯ ಹೊಡೆದ್ರೆ ಲೇಬರು ಸಿಗೋದಿಲ್ಲ, 2-3 ಜನ ಸಿಗ್ತಾರೆ. 2-3 ಜನ ದಿವಸಕ್ಕೆ 200 ಗುಂಡಿ ಹೊಡ್ಕೊಂತ ಹೋದ್ರೆ ನಾವು ಪ್ಲಾಟ್ ಮುಗಿಸೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ, ವಾತಾವರಣ ಹೆಂಗಿರುತ್ತೆ, ನಮ್ಮ ಹದ ಸಿಗೋದಿಲ್ಲ. ಇದರಿಂದ ಇದನ್ನ ತಗೊಂಡದ್ರಿಂದ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ ಮಿಷಿನ್ ಸಾಯಂಕಾಲ ತನಕ ಮಾಡಿದ್ರೆ 1000 ಗುಂಡಿ ಹೊಡಿಬೋದು. 1000 ಗುಂಡಿ ಲೆಕ್ಕಾಚಾರ ಒಂದೇ ದಿವಸಕ್ಕೆ 1000 ಗುಂಡಿ ತಗೊಂಡು 1000 ಇಟ್ಕೊಂಡು ಡ್ರಿಪ್ ಮಾಡ್ಕೊಂಡು ಇರೋದ್ರಿಂದ ನಮ್ಗೆ ರೈತರಿಗೆ ಎಷ್ಟು ಸಮಯ ಉಳಿಯುತ್ತೆ ಅಂತ ಅಂದ್ರೆ ಅದು ಹೇಳ್ಬಾರ್ದು. ಆ ಟೈಮಿಗೆ ಬೇರೆ ಕೆಲ್ಸಗಳು ಮಾಡ್ಕೊಳ್ಬೋದು. 2 ದಿವಸದಲ್ಲಿ ನಮ್ಮ ಕೆಲಸಗಳನ್ನ ಮುಗಿಸ್ಕೊಂಡ್ಬಿಟ್ಟು ಬೇರೆ ಕೆಲಸಗಳಿಗೆ ಕೈ ಹಾಕ್ಬೋದು. ಇವತ್ತಿನ ಲೇಬರ್ ಪ್ರಾಬ್ಲಮ್ ಇದ್ದನ ಇವ ನಮ್ಮ ಸರ್ಕಾರದ ವತಿಯಿಂದನೋ ಯಾವ್ದ್ರ ಇದ್ದನ ನಮಗೆ ಎಲ್ಲಾ ಮಿಷಿನರಿಗಳು ಸಬ್ಸಿಡಿ ರೀತಿಯಾಗಿ ಎಲ್ಲದ್ರಿಂದನೂ ಕಡಿಮೆ ದರದಲ್ಲಿ ಸಿಗೋದ್ರಿಂದನ ಕೆಳಮಟ್ಟದ ರೈತರಿದ್ದನೂ ಕೂಡ ಕೈಗೆ ಎಟಕುವಂತ ಬೆಲೆಗೆ ಇದು ಸಿಗೋದ್ರಿಂದ ಇವತ್ತು ಕೂಲಿ ಮಾಡೋಣ ಒಬ್ಬ ರೈತ ಹೋದ್ರು ಕೂಡ ಇದನ್ನ ಒಂದ್ ಮಿಷಿನ್ ಪರ್ಚೇಸ್ ಮಾಡಿದ್ರೆ 4-5 ರೂಪಾಯಿ ಕೊಟ್ಟು ಹೊಡ್ಸ ರೈತರುಗಳು ಇರ್ತಾರೆ. ಇದರಿಂದ ಅವನ ಜೀವನನೂ ಒಂದು ಉದ್ಧಾರ ಆಗುತ್ತೆ, ನಮ್ಮ ರೈತರಿಗೂ ಕೂಡ ಅವ್ರ ಸಹಾಯದಿಂದ ನಮಗೆ ರೈತರಿಗೂ ಕೂಡ ಎಲ್ಲ ಒಂದ್ 4 ದಿವಸ ಇಡೋ ಕೆಲಸನ ಒಂದ್ ದಿವಸಕ್ಕೆ ಮಾಡಿಕೊಡ್ತಾರೆ. ದುಡ್ಡಿನ ಉಳಿತಾಯ ಒಂದೇ ಅಲ್ಲದೆ ಸಮಯನೂ ಉಳಿತಾಯ ಆಗುತ್ತೆ. ಇದರಿಂದ ರೈತರಿಗೆ ಬಹಳ ಅನುಕೂಲ ಆಗುತ್ತೆ ಅಂತ ಅಂದ್ರೆ ಬಹಳ ಅನುಕೂಲ ಆಗುತ್ತೆ. ಆಮೇಲೆ ಕೆಲವು ಒಬ್ಬ ರೈತರುಗಳು ಏನ್ ಹೇಳ್ತಾರೆ, ಈ ಗುಂಡಿ ಹೊಡೆಯೋದ್ರಿಂದನ ಅದು ಮಣ್ಣನ್ನ ಗಟ್ಟಿ ಮಾಡುತ್ತೆ, ಮಣ್ಣು ಗಟ್ಟಿ ಮಾಡಿ ಬೇರೆ ಬೇಗ ಹೊಡೆಯೋದಿಲ್ಲ, ಅದು ಇದು ಅಂತಂದೇಳಿ ಸುಮ್ಮನೆ ಹೇಳ್ಬೋದು ಅಷ್ಟೇ. ಅದನ್ನ ನಾನು ಪ್ರಾಕ್ಟಿಕಲ್ ಆಗಿ ನಾವು 7-8 ಎಕರೆ ಗಿಡ ಕಟ್ಟಿದ್ವಿ. ಯಾವಾಗ್ಲಿಂದಾನು ಇದನ್ನ ಉಪಯೋಗಿಸ್ಕೊಂಡೇ ಕಟ್ತಾ ಇರೋದು.
ಎಂದು ಆ ತರ ನಮ್ ಸಮಸ್ಯೆನೇ ಬಂದಿಲ್ಲ. ಗಿಡ ಇನ್ನು ಗಾಳಿ ಶೇಕ್ ಆಗೋದು ತಪ್ಪುತ್ತೆ ನಮ್ಗೆ. ಇದರಿಂದ ಪಾಕೆಟ್ನಾಗ ಸಸಿ ಹಂಗೆ ಅದು ಎಷ್ಟು ಫೀಟ್ ಐತೋ 6 ಇಂಚು, 4 ಇಂಚು, ಈ ತರ 8 ಇಂಚು, ಈ ತರ ಕಲ್ ಕಂಬ ನೀಡಕ್ಕಾದ್ರೂ ಕೂಡ 8 ಇಂಚಿನ ಬಿಟ್ಟು ಹಾಕ್ಯಂಬೋದು. ಇದಕ್ಕೆ 1 ಕೆಜಿ ಪಾಕೆಟ್ ಅಡಿಕೆ ಸಸಿ ಇದ್ರೆ 6 ಇಂಚ್ ಬಿಟ್ಟು ಹಾಕ್ಯಬೋದು, 2 ಕೆಜಿ ಇದ್ರೆ 8 ಇಂಚು ಬಿಟ್ಟು ಹಾಕ್ಯಬೋದು. ಅದಕ್ಕೆ ತಕ್ಕಂತೆನೆ ಕೂಡ ಟೆಕ್ನಾಲಜಿ ಮಾಡಿದ್ದಾರೆ. ಇದನ್ನ ಉಪಯೋಗಿಸಿಕೊಂಡು ರೈತರು ಮುಂದುವರ್ಕಂತ ಹೋದ್ರೆ ನಮ್ಮ ದುಡ್ಡಿನಿದ್ದನು ಆರ್ಥಿಕ ಪರಿಸ್ಥಿತಿ ಇದ್ದನು ಕೂಡ ಇದನ್ನ ನಾವು ಗುಣಮುಖರಾಗ್ಬೋದು. ಆದ್ರಿಂದ ನಾವು ಅನುಕೂಲತೆ ಅಂತ ಅಂದ್ರೆ ನಾವು ಈ ಬಿಟ್ಟಿದ್ದನ್ನ ಎಲ್ಲಾ ರೀತಿಯ ಸಹಕಾರ ರೈತರಿಗಾಗುತ್ತೆ. ಕಲ್ಕಂಬ ಇಡ್ಬೇಕು ಅಂತ ಅಂದ್ರೆ ಈ ಬಿಟ್ಟು 8 ಇಂಚಿನ ಬಿಟ್ಟು ತಗೊಂಡೋದ್ರೆ ಎಂತ ಕಲ್ಕಂಬನು ಕೂಡ ಬರ್ರಂತ ಅನ್ಸ್ಕೊಂತ ಮುಂದ್ಕೋಬಹುದು. ಒಂದ್ ನಿಮಿಷಕ್ಕೆ ಒಂದು ಅಡಿಕೆ ಗುಂಡಿ ಆಗುತ್ತೆ. ಕಲ್ಕಂಬದ್ದು 1.5 ನಿಮಿಷ ತಗೊಂಡ್ಬೋದು ಅಷ್ಟೇನೆಯ. ಅದು ಯಾಕೆಂದ್ರೆ ದೊಡ್ಡ ಅಗಲ ಬಿಟ್ಟಾಗೋದ್ರಿಂದ ಒಂದ್ ಸ್ವಲ್ಪ ಲೇಟ್ ಆಗ್ಬೋದು ಟೈಮು. ಲೇಬರ್ ಇದ್ರೆ 4 ಗುಂಡಿ ಹೊಡಿತಾರೆ ಒಂದ್ ದಿವಸಕ್ಕೆ ಕಲ್ಕಂಬದ್ದು. ಇದ್ರಾಗೆ ಕನಿಷ್ಠ 50 ಗುಂಡಿ ಹೊಡಿಬೋದು. 50 ಕಲ್ಕಂಬ ಅಂತ ಅಂದ್ರೆ ಎಷ್ಟಾಯ್ತು? 2 ಎಕರೆಗೆ ಒಂದ್ ಸೈಡೇ ಕಲ್ಕಂಬ ಆಯ್ತು. 4 ದಿವಸಕ್ಕೆ 2 ಎಕರೆನೇ ಫಿನಿಶಿಂಗ್ ಮಾಡ್ಬೋದು, ಫೆನ್ಸಿಂಗ್ ಕ್ಲಿಯರ್ ಮಾಡ್ಬೋದು. ಈ ಒಂದೊಂದ್ ರೀತಿ ಇದ್ದು ಎಲ್ಲಾ ರೀತಿಯಾಗಿ ನೋಡ್ಕೊಂತ ಹೋದಾಗ ಇದು ನಮಗೆ ಅನುಕೂಲ ಅನ್ನಿಸ್ತು. ಇವಾಗ 2 ವರ್ಷದಿಂದನೂ ಹಾಕ್ತಾ ಇದೀವಿ. ನಾವು ಹೆಚ್ಚು ಕಡಿಮೆ 5,000 ಸಸಿ ಹಾಕಿದ್ವಿ. ಇದ್ರಾಗಿದ್ದಯ 5,000 ಸಸಿದು ಕೂಡ ಕನಿಷ್ಠ ಒಂದು 5 ಆಳ ಹೋಗಿತ್ತೆ ನಮಗೆ ಇದಕ್ಕೆ ಮಿಷಿನ್ ಹಿಡಿಯಕ್ಕೆ. 5 ಆಳಿಗೆ 600 ರೂಪಾಯಿ ಕಟ್ಕೊಂಡ್ರು ಕೂಡ ಎಷ್ಟಾಯ್ತು? 3,000 ರೂಪಾಯಿದಾಗೆ ಫಿನಿಶಿಂಗ್ ಆಯ್ತು. 5,000 ಗುಂಡಿ ತೆಗಿಸ್ಬೇಕು ಅಂದ್ರೆ ಎಷ್ಟು ದುಡ್ಡು ಹೋಗೋದು? ಅದಕ್ಕೆ ಅದನ್ನ ಬೇರೆ ತರ ಉಪಯೋಗಿಸಿ ನಾವು ಗೊಬ್ಬರಕ್ಕೋ ಡ್ರಿಪ್ಗೋ ಲ್ಯಾಟ್ರಲ್ಗೋ ತರಕ್ ದುಡ್ಡು ಉಪಯೋಗ ಆಯ್ತು, ಟೈಮು ಸೇವ್ ಆಯ್ತು.
ಈಗ ನೀವು ಮಷಿನ್ ಪರ್ಚೇಸ್ ಮಾಡ್ಕೊಳಕ್ಕಿಂತ ಮುಂಚೆ ಹೇಗೆಲ್ಲ ನಿಮ್ಗೆ ಮುಂಚೆ ಎಲ್ಲ ಮಾತುಕತೆ ನಡೆಸಿದ್ರಿ, ಅಥವಾ ಯಾರು ನಿಮ್ಗೆ ಇಲ್ಲೇ ತಗೊಳ್ಳಿ ಅಥವಾ ಅಂತೇಳಿ ನಿಮ್ಗೆ ಮಾಹಿತಿ ಕೊಟ್ರು, ಅಥವಾ ನಿಮ್ಗೆ ಅದಾದ್ಮೇಲೆ ನಿಮ್ಗೆ ಸರ್ವಿಸ್ ಆಗ್ಲಿ ಮತ್ತೊಂದಾಗ್ಲಿ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತಾ ಇದೆ, ಅದ್ರ ಬಗ್ಗೆ ಒಂದು.
ಇದೆಲ್ಲ ರೀತಿ ನಮಗೆ ಏನು ಇದ್ರದ್ದು ಏನು ಕಂಪ್ಲೇಂಟ್ಗಳು ಒಂದು ಸುಮಾರು ಒಂದು ಸ್ವಲ್ಪ ಒಂದು ಬಂದಿತ್ತಷ್ಟೇ, ಒಂದು ರಿಂಗ್ ಏನೋ ಕಟ್ಟಾಗಿತ್ತು. ನಾವು ಇದ್ರಾಗೆ ನೋಡಿದ್ರೆ ಅವರು 5 ನಿಮಿಷದಲ್ಲೇ ಹಾಕಿಕೊಟ್ರು. ಅದನ್ನ ನಾವು ಬೇರೆ ಇನ್ನೂ ಬೇರೆ ಯಾವ್ಯಾವ ಮಿಷಿನರಿಗಳು ತಗೊಂಡೋಗಿದ್ದಾಗ ಅವ್ರನ್ನ ಮೆಕ್ಯಾನಿಕ್ ಹುಡ್ಕೋದೇ ನಮಗೊಂದು ಸಮಸ್ಯೆ ಆಗಿತ್ತು. ಆದ್ರೆ ಮೆಕ್ಯಾನಿಕ್ ಹುಡ್ಕೋದು ಅಂತ ಅಂದ್ರೆ ಒಂದು ಮೆಟೀರಿಯಲ್ ನಮಗೆ ಸ್ಪೇರ್ ಪಾರ್ಟ್ಸ್ ಸಿಗ್ಬೇಕು ಅಂತ ಅಂದ್ರೆ ಇಡೀ ಚಿತ್ರದುರ್ಗ ತಿರುಗಿದ್ರು ಆ ಸ್ಪೇರ್ ಪಾರ್ಟ್ಸ್ ಸಿಗೋದಿಲ್ಲ. ಇದರಿಂದ ಆಮೇಲೆ ಮೆಕ್ಯಾನಿಕ್ಗಳು ಕೂಡ ನಮಗೆ ಸ್ಪಂದಿಸೋದೇ ಇಲ್ಲ. ಅವರು ಯಾವ್ದೇ ಕೆಲಸ ಮಾಡ್ತಿರ್ತಾರೆ, ಏನೋ ಮಾಡ್ತಿರ್ತಾರೆ. ಆಮೇಲೆ ರೈತರಿಗೆ ದುಬಾರಿ ಬಿಲ್ ಹಾಕ್ತಾರೆ. ದುಬಾರಿ ಬಿಲ್ ಹಾಕಿದಾಗ ಯಾವ ರೈತರು ಕೂಡ ಅದಕ್ಕೆ ಹೋಗೋದಿಲ್ಲ. ಪರ್ಚೇಸ್ ಮಾಡೋದ್ಕಿಂತ ಜಾಸ್ತಿ ರಿಪೇರಿಗೆ ಹೋಗುತ್ತಲ್ಲ ಅಂತಂದೇಳಿ ಹೆದರ್ತಾರೆ. ಆತರ ನಮ್ಮ ರೈತ ಮಿತ್ರದರು ಇದ್ದ ನಾವು ಏನು ಹೆದರ್ಬೇಕಾಗಿಲ್ಲ. ಬಿಲ್ ಅಷ್ಟ್ ಮಾಡ್ತಾರೆ ಇಷ್ಟ್ ಮಾಡ್ತಾರೆ ಅನ್ನೋದು ಒಂದು ಸಮಸ್ಯೆ ಇಲ್ಲ. ಆಮೇಲೆ ಇಂಥ ಸಾಮಾನು ನನಗೆ ಬಂದಿಲ್ಲಪ್ಪ, ಸ್ಪೇರ್ ಪಾರ್ಟ್ಸ್ ಇಲ್ಲಪ್ಪ ಅಂತ ಅನ್ನೋ ಸಮಸ್ಯೆ ಇಲ್ಲ. ನಮ್ಗೆ ಮಾಮೂಲಿ ಎಲ್ಲಾ ಅಂಗಡಿಗಳಿಗೂ ಸಿಗೋ ದರದಲ್ಲೇ ಸಿಗುತ್ತೆ. ಆಮೇಲೆ ರೈತ ಮಿತ್ರ ಅಂತ ಅನ್ನೋದಕ್ಕಿಂತ ರೈತರಿಗೆ ಅವ್ರು ಹೆಂಗೆ ಸ್ಪಂದಿಸ್ತಾರೆ ಅಂತ ಅಂದ್ರೆ ಅವರೇ ಓನರು, ಅವರೇ ಮೆಕ್ಯಾನಿಕ್, ಅವರೇ ಕ್ಲೀನರು, ಎಲ್ಲದೂ ಅವರೇ. ಯಾಕೆ ಬಂದಿರ ಏನು ಫಸ್ಟ್ ಅದನ್ನ ಅಷ್ಟು ಮಾತಾಡಿ ನಮಗ್ ಕುಂಡಿಸಿದ್ರೆ ನಮಗೆ ರೈತರ ಸಮಾಧಾನ. ಹಿಂಗೆ ರೈತರು ನಾವ್ ಹಿಂಗ್ ಲೇಬರ್ ಇಟ್ಕೊಂಡ್ ಬಂದಿವಪ್ಪ ಅಂತ ಅಂದ್ಬಿಟ್ರೆ ತಕ್ಷಣನೇ ಸ್ಪಂದಿಸ್ತಾರ ಅವರು. ಬೇರೆ ಮಿಷಿನ್ ಇದನ್ನ ತಗೊಂಡಾಗ ನೀನ್ ಕೆಲಸ ಮುಗಿಸ್ಕೊಂಡ್ ಬಾ, ಇದು ಇನ್ನು ಇಷ್ಟ ಮೈನರ್ ಆದ್ರೆ ಇಲ್ಲೇ ಮಾಡ್ಕೊಡ್ತಾರೆ, 5 ನಿಮಿಷದಾಗಲೇ. ಮೈನರ್ ಆಗ್ಲಿಲ್ಲ ಅಂದ್ರೆ ಇದು ಕೆಲಸ ಮಾಡ್ಕೊಂಡ್ ಬರೋಗು ನಾನು ನಾಳೆ ನಿನ್ನ ಮಿಷಿನ್ ಕೊಡ್ತೀನಿ ಅಂತಾರೆ. ಇಂಥ ಒಂದು ಸಮಸ್ಯೆ ರೈತ ಮಿತ್ರ ಆಫೀಸ್ನಲ್ಲಿ ಎಲ್ಲಾ ರೈತರುಗಳು ಕೂಡ ಅಲ್ಲಿ ಜಾಸ್ತಿ ಹೋಗ್ಕೊಂಡು ಅವ್ರ ಹತ್ರ ಸ್ಪಂದಿಸ್ಕೊಂಡು ಅವರ ನಡವಳಿಕೆಗಳು, ಅವ್ರ ಸ್ಪಂದಿಸೋದು, ರೈತರ ಹತ್ರ ಮಾತಾಡ್ಸೋ ರೀತಿಗಳು ನೋಡಿದ್ರೆ ನಮ್ಗೆ ರೈತ ಮಿತ್ರದನ್ನೇ ತಗೊಂಡು ಹೋಗೋದು ಒಳ್ಳೇದು ಅನ್ನಿಸ್ತೈತೆ. ನೀವ್ ಈ ತರ ಹೇಳಿದ್ರಲ್ಲ ಅಂತಂದೇಳಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಅದನ್ನ ಒತ್ಕೊಂಡು ತಿರುಗಿ ಆಡ್ಕೊಂಡು ಆವಾಗ ನಮ್ಮನ್ನ ಬೈಯೋದ್ಕಿಂತನೂ ರೈತ ಮಿತ್ರದ ಆ ತರ ಯಾವ ಭಾವನೆನೂ ಇಲ್ಲ ಅವ್ರ ಹತ್ರ. ಇವಾಗ ನಾನು ಅಲ್ಲಿದ್ದ 3-4 ವರ್ಷದಿಂದನೂ ಅವ್ರಿಗೆ ಪರಿಚಯ ಇದ್ದಾರೆ. ಅವ್ರು ಇದ್ದ ಬೇರೆ ಇದ್ದನ್ನು ಹಿಡಿದು ಇದು ಮಿಷಿನ್ ಇದ್ದ ಹಿಡಿದು ಪ್ರತಿಯೊಂದು ದಿನ ರೈತರ ಏನೇ ಸಿಕ್ಕರು ಕೂಡ ನಾನು ಅಲ್ಲಿಗೆ ಹೋಗಿ ತರ್ತಿದ್ದೀನಿ. ದಯವಿಟ್ಟು ನೀವು ಅವ್ರ ಹತ್ರನೇ ತರ್ರಿ, ಅವ್ರ ಹತ್ರ ಮಾತಾಡಿ, ಅವ್ರು ಕ್ಲೀನ್ ಆಗಿ ರೈತರ ಹತ್ರ ಸ್ಪಂದಿಸಿ. ಇನ್ನ ಈ ಬಿಟ್ಟುಗಳು ಹೇಳಿವಲ್ಲ, ಆ ಬಿಟ್ಟಿನ ಪ್ರಕಾರ ಹೋದಾಗ ನಮ್ಗೆ 4 ಇಂಚ್ ಬಿಟ್ಟು ಹಾಕಿದಾಗ ನಮ್ಗೆ ಮೇಂಟೆನೆನ್ಸ್ ಚೀಪ್ ಆಗುತ್ತೆ, ಪೆಟ್ರೋಲ್ ಸ್ವಲ್ಪ ಕಡಿಮೆ ತಗೊಳತ್ತೆ. ಅದು 8 ಇಂಚ್ ಬಿಟ್ಟು ಹಾಕಿದ, 6 ಇಂಚ್ ಬಿಟ್ಟು ಹಾಕಿದಾಗ ಅದಕ್ಕೆ ಶಕ್ತಿ ಜಾಸ್ತಿ ಬೇಕು ಕೆಲಸ ಮಾಡೋದಕ್ಕೆ. ಕೆಲಸ ಮಾಡಕ್ ಶಕ್ತಿ ಜಾಸ್ತಿ ಬೇಕು ಅಂದ್ರೆ ಸ್ವಲ್ಪ ಪೆಟ್ರೋಲ್ ಜಾಸ್ತಿ ತಗೊಳುತ್ತೆ. ಈ ತರ 8 ಇಂಚ್ ಬಿಟ್ಟು ಹಾಕಿದಾಗ ಇನ್ನೂ ಸ್ವಲ್ಪ ಪೆಟ್ರೋಲ್ ಜಾಸ್ತಿ ತಗೊಳ್ತದೆ. ಇನ್ನ 10 ಇಂಚ್ ಬಿಟ್ಟು ಹಾಕಿದಾಗಲೂ ಕೂಡ ಏನ್ ನಾವು ದೊಡ್ಡ ದೊಡ್ಡ ಕೆಲಸ ಕೊಡ್ತೀವೋ, ಈ ಮಿಷಿನ್ಗೆ ಎಷ್ಟು ಕೆಲಸ ಕೊಡ್ತೀವೋ ಆ ತರನ ನಮ್ಗೆ ಪೆಟ್ರೋಲ್ ಕೂಡ ಸ್ವಲ್ಪ ಜಾಸ್ತಿ ಜಾಸ್ತಿ ಎಳ್ಕೊಂತ ಹೋಗುತ್ತೆ. ಅದ್ರ ಬಗ್ಗೆನು ಹೇಳ್ಬೇಕು ಅಂತ ಅಂದ್ರೆ ಇವಾಗ ಹೆಂಗೆ ಅಂತಂದ್ರೆ ಖಾಲಿ ಟ್ರ್ಯಾಕ್ಟರ್ಗಳು ಒಯ್ಯೋದಕ್ಕೂ ಲೋಡಿಂಗ್ ಟ್ರ್ಯಾಕ್ಟರ್ಗಳು ಒಯ್ಯೋದಕ್ಕೂ ವ್ಯತ್ಯಾಸ ಐತಲ್ಲ. ಲೋಡಿಂಗ್ ಟ್ರ್ಯಾಕ್ಟರ್ ಎಷ್ಟು ಡೀಸೆಲ್ ಎಳೆಯುತ್ತೆ? ಈ ಕಡೆಯಿಂದ ಖಾಲಿ ಟ್ರ್ಯಾಕ್ಟರ್ ಚಿತ್ರದುರ್ಗಕ್ಕೆ ಹೋಗ್ತೀವಿ, ಅತ್ಲಿದ್ದ ಏನೋ ಕೋಳಿ ಗೊಬ್ಬರ ಅದೇ ಏರ್ಕೊಂಡ್ ಬರ್ತೀವಿ, ಅತ್ಲಿದ್ದ ಪೆಟ್ರೋಲ್ ಡೀಸೆಲ್ ಜಾಸ್ತಿ ತಗೊಳುತ್ತೆ. ಸೇಮ್ ತರನೇ ಇದು ಅಷ್ಟೇ. ರೈತರಿಗೆ ಏನು ಹೇಳ್ಬೇಕಾಗಿಲ್ಲ, ರೈತರಿಗೆ ಎಲ್ಲಾನು ಎಲ್ಲ ರೈತರಿಗೂ ಗೊತ್ತಿರುತ್ತೆ ಎಷ್ಟು ಕೆಲಸ ಮಾಡ್ತೀವಿ ಅಷ್ಟು ಅನ್ಕೊಂಡು. ಇದು ಎಷ್ಟು ಕೆಲಸ ಮಾಡುತ್ತೋ ಅಷ್ಟು ಪೆಟ್ರೋಲ್ನ ತಗೊಳುತ್ತೆ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನಮ್ಮ ರೈತರಿಗೆ ಅವರು ವರದಾನ ಆಗಿ ತಕೊಂಡಿದ್ದಾರೆ ಅಂತ ನಾನು ಇಷ್ಟು ಹೇಳಕ್ ಇಷ್ಟಪಡ್ತಿದ್ದೀನಿ.